ನಮಸ್ಕಾರ. ನೋಡಿ, ಪ್ರತಿಯೊಬ್ಬರು ಮೊಬೈಲ್ ಫೋನ್ನ ಯೂಸ್ ಮಾಡ್ತಿರ್ತೀವಿ. ಪ್ರತಿಯೊಬ್ಬರು ಮನೆಯಲ್ಲಿ ಮೊಬೈಲ್ ಫೋನ್ಸ್ ಯೂಸ್ ಮಾಡ್ತೀವಿ. ಮೊಬೈಲ್ ನಂಬರ್ ಇರುತ್ತೆ. ನಿಮ್ಮ ಮೊಬೈಲ್ ನಂಬರ್ಗಳಲ್ಲೇನಾದರೂ ಈ ಸಂಖ್ಯೆಗಳು ನಾಲ್ಕು ಏಳು ಎಂಟು ಎರಡು ಈ ಸಂಖ್ಯೆಗಳೇನ ಇದ್ದರೆ, ಅದರಲ್ಲೂ ಈ ಎರಡರ ಪಕ್ಕ ನಾಲ್ಕಿರೋದು, ಎರಡರ ಅಕ್ಕಪಕ್ಕ ನಾಲ್ಕಿರೋದು, ಎರಡರ ಅಕ್ಕಪಕ್ಕ ಏಳಿರೋದು, ಎರಡರ ಅಕ್ಕಪಕ್ಕ ಎಂಟಿರೋದು, ಈ ರೀತಿ ನಿಮ್ಮ ಮೊಬೈಲ್ ಸಂಖ್ಯೆ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನೋವು ದುಃಖ ತಪ್ಪಿದ್ದಲ್ಲ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಮನಸ್ಸಿಗೆ ಏನೋ ಒಂಥರ ವಿಪರೀತ ಚಿಂತೆಗಳು ಕಾಡ್ತಾ ಇರುತ್ತೆ, ವಿಪರೀತ ಆಲೋಚನೆಗಳು ಬರ್ತಾ ಇರುತ್ತೆ, ಕಣ್ಣೀರು ಹಾಕುವ ಪ್ರಸಂಗಗಳು ಎದುರಾಗ್ತಾ ಹೋಗುತ್ತೆ. ಇದು ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ದುಡ್ಡು ಇನ್ನೊಬ್ಬರ ಹತ್ರ ಇಸ್ಕೊಂಡು ಸಾಲ ತೀರ್ಸೋಕ್ಕಾಗ್ದಲೇ ಇರ್ಬೋದು, ಅಥವಾ ನೀವು ಇನ್ನೊಬ್ರಿಗೆ ಕೊಟ್ಟು ಅವರಿಂದ ಅವರಿಗೆ ಸಾಲ ವಾಪಸ್ ಕೊಡದಲೇ ನಿಮಗೆ ಸತಾಯಿಸ್ತಾ ಇರ್ಬೋದು, ವೈವಾಹಿಕ ಜೀವನದಲ್ಲಿರ್ಬೋದು, ಸಾಂಸಾರಿಕ ಜೀವನದಲ್ಲಿರ್ಬೋದು, ಎಲ್ಲೋ ಒಂದು ಕಡೆ ನೋವು, ದುಃಖ, ಹತಾಶೆ, ಕಣ್ಣೀರು ಹಾಕುವ ಪ್ರಸಂಗಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕೆಂದರೆ ಎರಡು ಅಂತಂದರೆ ಇಲ್ಲಿ ಚಂದ್ರ, ಚಂದ್ರನ ಅಕ್ಕಪಕ್ಕ ನಾಲ್ಕನೇ ನಂಬರ್ ರಾಹು, ಏಳನೇ ನಂಬರ್ ಕೇತು, ಎಂಟನೇ ನಂಬರು ಶನಿ. ಈ ಮೊಬೈಲ್ ನಂಬರಲ್ಲೇನ ಈ ಸಂಖ್ಯೆಗಳು ಬಂದಿದ್ದರೆ ಖಂಡಿತವಾಗ್ಲೂ ವಿಪರೀತ ಚಿಂತೆ, ನೋವು, ದುಃಖ, ಈ ಈ ವಿಚಾರ ಆ ವಿಚಾರ ಅಂತಲ್ಲ, ಜೀವನದಲ್ಲಿ ಸಿಕ್ಕಾಪಟ್ಟೆ ನೋವುಗಳು ಅನುಭವಿಸೋ ಅಂಥ ಪ್ರಸಂಗಗಳು ಖಂಡಿತವಾಗ್ಲೂ ಉಲ್ಬಣ ಆಗುತ್ತೆ. ಎಚ್ಚರ. ನಮಸ್ಕಾರ.